ತುಂಬಾ ಎಕ್ಸ್ಪೆಕ್ಟೇಷನ್ಸ್ ನಮ್ಗೆ ಮಕ್ಕಳ ಮೇಲೆ. ಸಿಂಹ ಹೊಟ್ಟೆಯಲ್ಲಿ ಸಿಂಹನೇ ಅಲ್ವಾ ಸರ್ ಹುಟ್ಟೋದು, ಅಕ್ಸೆಪ್ಟ್ ಮಾಡಿ. ಸಿಂಹ ಹೊಟ್ಟೆಯಲ್ಲಿ ನೀವೇ ತಾನೇ ಹೇಳಿದ್ದು, ಸಿಂಹ ಹೊಟ್ಟೆಯಲ್ಲಿ ಸಿಂಹ ಹುಟ್ಟುತ್ತೆ, ಸ್ವಲ್ಪ ಲೇಟಾಗಿ ಗರ್ಜಿಸುತ್ತೆ, ವೇಟ್ ಮಾಡಿ. ಏನ್ ಮಾಡಕ್ಕಾಗತ್ತೆ? ಮಕ್ಕಳಿಗೆ ಪ್ರೆಷರ್ ಹಾಕ್ಬೇಡಿ. ಮತ್ತೆ ಇಲ್ಲಿರೋ ಯಂಗ್ಸ್ಟರ್ಸು ಅಷ್ಟೇ, ಮೆಡಿಕಲ್ಲು ಇಂಜಿನಿಯರಿಂಗು ಫೇಲ್ ಆದ್ವಿ ಅಂತ ಅಪ್ಸೆಟ್ ಎಲ್ಲ ಆಗ್ಬೇಡಿ. ಅಪ್ಪಿ ತಪ್ಪಿ ಸೂಸೈಡ್ ಮಾಡ್ಕೋಬೇಡಿ. ಸತ್ತೋದ್ರೆ ಮತ್ತೆ ಹುಟ್ಟಿದ್ರೆ LKG ಇಂದ ಆಗ್ತಾರೆ ಹೇಳ್ತಾ ಇದ್ದೀನಿ. ಈಗಲೇ ಆ SSLC paper, PUC paper, ಈ ನೀಟ್ ಕಟ್ ಆಫ್ ನೋಡ್ತಿದ್ರೆ ಭಯ ಆಗುತ್ತೆ. ಸತ್ತೋಗ್ಬಿಟ್ರೆ ದೇವರಾಣಿ ಹುಟ್ಟುತ್ತೀರಾ LKG ಇಂದ, CBSE ಬೇರೆ ಇವಾಗ. ಅದಕ್ಕೆ ಸತ್ತೋಗ್ಬಾರ್ದು. ಈ ಸಲ ಎಲ್ಲರೂ ಸತ್ತೋಗ್ಬೇಕು ಅಂದ್ರೆ ಬೇಡಪ್ಪ, LKG ಇಂದ ಹಾಕ್ತಾರೆ, ವಾಪಸ್ ಬಾ, ಮತ್ತೆ ಸಪ್ಲಿಮೆಂಟರಿ ಅಲ್ಲಿ ಕಟ್ಕೊಂಡು ಪಾಸ್ ಆಗೋಣ. ಏನಿದೆ, ಫೇಲ್ ಅಲ್ಲ ಅದು, ಎರಡನೇ ಸಲ ಓದೋದದು, ಎರಡನೇ ಸಲ ಓದೋದು. ಆರಾಮಾಗಿರಿ. ಬಿಸ್ನೆಸ್ ಅಲ್ಲಿ ಕೈ ಹಾಕಿ ಸೋತೋದ್ರೆ ಬಿಡಿ, ಏನಿದೆ. ನಾಳೆ ನಿಮ್ ಲೈಫಲ್ಲಿ ಧೈರ್ಯವಾಗಿ ಬದುಕೋದು ಹೆಂಗ್ ಗೊತ್ತಾ? ನಾಳೆ ನಿನ್ಗೆ ಅವಮಾನ ಆಯ್ತು, ಸೋತೋದೆ, ಬೇಜಾರಾದೆ, ಫೈನಾನ್ಷಿಯಲ್ ಲಾಸ್ ಆದೆ, ಪ್ರಪಂಚದ ಮುಂದೆ ನಿನಗೆಲ್ಲ ಅವಮಾನ ಆಗೋಯ್ತು, ಫೀಲ್ ಆಗಿ ಸತ್ತೋಗ್ಬಾರ್ದು. ಅಂತ ಟೈಮಲ್ಲಿ ಅನ್ಕೋಬೇಕು, ಬೈದವನು ಸತ್ತೋಗ್ತಾನೆ, ನೀನು ಹೋಗ್ತೀಯ, ಯಾಕೆ ಭಯ ಬೀಳ್ತೀಯ? Everyone dies one day. ಬೈದವನು ಬೈಸ್ಕೊಂಡು ಎಲ್ಲರೂ ಹೋಗ್ತಾರಲ್ಲ. ಹೇಳಿ, 200 ವರ್ಷದಿಂದ ಯಾರ್ಯಾರು ಬೈಕೊಂಡ್ರೆ ಯಾರಿಗೂ ಗೊತ್ತು? ಯಾರಿಗೂ ಗೊತ್ತಿಲ್ಲ. ಪ್ರಾಬ್ಲಮ್ ಏನ್ ಗೊತ್ತಾ ಸರ್? Talent, knowledge. ಮತ್ತೆ ಇನ್ ಕೆಲವ್ರು ಕೇಳ್ತಾರೆ, ಸರ್ ನಾನು ಆವರೇಜ್ ಹುಡುಗ, 95% ಬಂದ್ರೆ ಡಾಕ್ಟರ್ ಇಂಜಿನಿಯರ್ ಆಗ್ತೀಯಾ, 85% ಬಂದ್ರೆ ಟೀಚರ್ ಆಗಿ ಡಾಕ್ಟರ್ ಇಂಜಿನಿಯರ್ ಮಾಡ್ತೀಯಾ, 60% ಆದ್ರೆ ನಮ್ಮ ತರ ಪೊಲಿಟಿಷಿಯನ್ ಆಗ್ತೀಯಾ. ಸರ್ ಜಸ್ಟ್ ಪಾಸ್ ಬಂದ್ರೆ ಸ್ವಾಮೀಜಿಯಾಗಿ ಇವ್ರನ್ನೆಲ್ಲರೂ ಹತ್ರ ಕರೀತೀಯಾ. ಪ್ರತಿ ಪರ್ಸೆಂಟೇಜ್ಗೆ ಒಂದು ರೇಂಜ್ ಇದೆ. Understand the validity. ಮತ್ತೆ ಇನ್ನು ಕೆಲವರು ನೋಡ್ಬೇಕು, ಓವರ್ ಥಿಂಕ್. ಇನ್ನ ನೀಟ್ ಅಪ್ಲಿಕೇಶನ್ ಹಾಕಿರಲ್ಲ, ಡಾಕ್ಟರ್ ಆಗಂದ್ರೆ ಇಂಜಿನಿಯರಿಂಗ್, ಇಂಜಿನಿಯರಿಂಗ್ ಆಗಂದ್ರೆ BSc, BSc ಆಗಂದ್ರೆ ಡೈರಿ ಸೈನ್ಸ್. ಫಸ್ಟೇ ಅವನ್ಯಾರೋ ಬಸ್ಸಲ್ಲಿ 2 ಟಿಕೆಟ್ ತಗೊಂಡಂತೆ ಸರ್. ಕಂಡಕ್ಟರ್ ಕೇಳದಂತೆ, ಯಾಕೋ 2 ಟಿಕೆಟ್ ಅಂದ್ರೆ, ಸರ್ ಒಂದು ಟಿಕೆಟ್ ಕಳೆದೋದ್ರೆ ಇನ್ನೊಂದು ಟಿಕೆಟ್ ಇರ್ಲಿ ಅಂತ, ಸಪೋಸ್ ಎರಡೂ ಕಳೆದೋದ್ರೆ ಬಸ್ ಪಾಸ್ ಇದೆ ಗೊತ್ತಾ ಸರ್. ಅಂದ್ರೆ ಸಿಕ್ಕಾಪಟ್ಟೆ ಕೆರಿಯರ್ ಆಪ್ಷನ್ಸ್, ಇದಿಲ್ಲ ಅಂದ್ರೆ ಇದು, ಇದಿಲ್ಲ ಅಂದ್ರೆ ಇದು, ಇದಿಲ್ಲ ಅಂದ್ರೆ ಇದು. If you want to live greatly, you should risk greatly. ದೊಡ್ಡದಾಗಿ ಯೋಚನೆ ಮಾಡ್ಬೇಕು, ಏನು ಆಗಲ್ಲ, ಧೈರ್ಯವಾಗಿರಿ. ಬಡವ್ರ ಮಕ್ಕಳೇ ಬೆಳಿಬೇಕಾಗಿರೋದು. ಅಪ್ಪ ಅಮ್ಮ ಇಲ್ದ್ರು ಆರ್ಪ್ಯಾನ್ ಹುಡುಗ ನಾನೇ ವಿಧಾನಸೌಧಕ್ಕೆ ಬಂದಿದ್ರೆ ನೀನೊಂದು ಮೆಡಿಕಲ್ ಕಾಲೇಜ್ಗೆ IITಗೆ ಹೋಗಕ್ಕಾಗಲ್ವಾ? ಫಾರ್ಮುಲಾ ಏನ್ ಸರ್? ಕಿವಿ ಮುಚ್ಕೋಬೇಕು. ನಾನ್ ಕಿವಿ ಮುಚ್ಕೊಂಡು ತುಂಬಾ ವರ್ಷ ಆಯ್ತು. ಇದೇ ಹಾಲಲ್ಲಿ next level, next level, next ಲೆವೆಲ್ಗೆ ಹೋಗಿ ಸ್ಪೀಚ್ ಮಾಡ್ತಾನೆ ಇರ್ತೀನಿ. ಆವತ್ತು ಇದೇ ಮಾತು ಹೇಳ್ತೀನಿ. What is the secret sir? ಕಿವಿ ಮುಚ್ಕೊಳ್ಳೋದು, ಸುಮ್ಮನೆ ಇರಬೇಕು. ನೀವೇನ್ ಗೊತ್ತಾ, ಬಹಳಷ್ಟು ಜನ ನೋಡ್ತೀನಿ ಯಂಗ್ಸ್ಟರ್ಸ್ 99% ಕಳೆದೋಗ್ತಾ ಇದ್ದಾರೆ, ಎಲ್ಲಿ ಹೋಗ್ತಿದಾರೋ ಗೊತ್ತಿಲ್ಲ.
50K 60K salary ಕಳೆದೋಗ್ತಾ ಇದ್ದಾರೆ. EMI ಕಟ್ಟೋದು ಕಷ್ಟ, ಮನೆ ಕಟ್ಟೋದು ಕಷ್ಟ. 2 BHK ಮನೆ ಕಟ್ಟಕ್ಕೆ 50 ವರ್ಷ ಆಗೋಗ್ತಾ ಇದೆ. ನಾನು ದುಡ್ಡಲ್ಲಿ ಜಡ್ಜ್ ಮಾಡ್ತಿಲ್ಲ, ಜೀವನನ ಜಡ್ಜ್ ಮಾಡ್ತಿಲ್ಲ, ಜಡ್ಜ್ ಮಾಡ್ತಿಲ್ಲ. ಸ್ವಲ್ಪ ಈ ಜನ್ರೇಷನ್ ಅವ್ರು ಸ್ವಲ್ಪ ಸತ್ಯ ಅರ್ಥ ಮಾಡ್ಕೋಬೇಕು. ಈಗ ನೀವೆಲ್ಲ ಟಾಪರ್ಸ್ ಅಲ್ವಾ? ಈ ಕಾರ್ಯಕ್ರಮ ಮುಗಿದ್ಮೇಲೆ ಆ ಸಿಗ್ನಲ್ ಅಲ್ಲಿ ಯಾವ್ದಾದ್ರು ಹೋಟ್ಲಿಗೆ ಹೋಗಿ ಒಂದು ದೋಸೆ ಆರ್ಡರ್ ಮಾಡಿ, sir I am the SSLC topper ಅನ್ನಿ, 50 ರುಪೀಸ್ ಕೊಡಪ್ಪ ಅಂತಾರೆ ಅಲ್ವಾ? ದೋಸೆ ಆರ್ಡರ್ ಮಾಡಿ, ಸರ್ ನಾನು last year state topper, 50 rupees please. ಕರೆನ್ಸಿಗೂ ಒಂದು ರೇಂಜ್ ಇರುತ್ತೆ ಸರ್, ಅದನ್ನು ಗೌರವಿಸ್ಬೇಕಲ್ವಾ? ಏನು ಅಂದ್ರೆ ನಮ್ಮ ಪ್ರಾಬ್ಲಮ್ ಏನಂದ್ರೆ ದುಡ್ಡು ಮುಖ್ಯನೇ ಅಲ್ಲ ಅಂತ ನಮ್ಗೆ ಹೇಳ್ಕೊಟ್ಬಿಟ್ಟಿದ್ದಾರೆ. ನಾವೆಲ್ಲರೂ ಒದ್ದಾಡ್ತಿರೋದು ಅದಕ್ಕೆ. ರಿಯಾಲಿಟಿ ಮಾತಾಡ್ತಿಲ್ಲ ಮಕ್ಕಳ ಮುಂದೆ. ಚೆನ್ನಾಗಿ ಬೆಳಿಬೇಕು, ಹೆಸರು ಮಾಡ್ಬೇಕು, ಸ್ಟೇಟಸ್ ಇರ್ಬೇಕು. ಜನ ವಾಟ್ಸಪ್ ಅಲ್ಲಾಗ್ಲಿ ಲೈಫಲ್ಲಾಗ್ಲಿ ಸ್ಟೇಟಸ್ಸೇ ನೋಡೋದು, ಇನ್ನೇನು ನೋಡಲ್ಲ. ತಲೆಯಲ್ಲಿ ಬರ್ದಿಟ್ಕ, ನೀನ್ ವಾಟ್ಸಪ್ ಅಲ್ಲಿ ಹಾಕಿದ್ರು ಸ್ಟೇಟಸ್ಸೇ ನೋಡೋದು. ಮತ್ತೆ ಇನ್ನೆಲ್ಲ ಯಂಗ್ಸ್ಟರ್ಸ್ ಒಂದು ರಾಂಗ್ ಅಸಂಪ್ಷನ್ ಇದ್ದಾರೆ. ಏನಾದ್ರು ಮಾರ್ಕ್ಸ್ ಕಡಿಮೆ ಬಂದ್ರೆ ನನ್ನ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಅವೆಲ್ಲ ಇರಲ್ಲ ಸರ್. ನೀನೊಂದು ಒಳ್ಳೆ ಡೀಪ್ ಫೋಟೋ ಹಾಕು ಸ್ಟೇಟಸ್ಗೆ, 200 ಜನ ನೋಡಿರ್ತಾರೆ, ಒಬ್ಬರೇ ಒಬ್ರು ರಿಪ್ಲೈ ಕೊಟ್ಟಿರ್ತಾರೆ. ಅದರ ಅರ್ಥ ಏನು ಗೊತ್ತಾ? ಎಲ್ಲರೂ ನಿಮ್ಮನ್ನ ಗಮನಿಸ್ತಾರೆ, ಆದ್ರೆ ಇಷ್ಟಪಡಲ್ಲ. ನಿಮ್ ಬ್ಯಾಡ್ ಲಕ್ಕು, ಎಲ್ಲರೂ ಇಷ್ಟಪಡ್ತಿದ್ದಾರೆ ಅನ್ನೋ ಇಲ್ಯೂಷನ್ ಅಲ್ಲಿ ಇದ್ದೀರಾ. ಜನ ನಿಮ್ಮನ್ನು ಗಮನಿಸ್ತಾರೆ ಸರ್, ಇಷ್ಟಪಡಲ್ಲ. ಇಲ್ಲಿ ಕೂತಿರೋರೆಲ್ಲ ನನ್ನನ್ನು ಗಮನಿಸ್ತಿದ್ದಾರೆ, ಇಷ್ಟ ಎಷ್ಟು ಜನ ಪಡ್ತಾರೆ ನನಗೆ ಗೊತ್ತಿಲ್ಲ. ಗಮನಿಸ್ತಾ ಇದೆ ನಿಮ್ಮನ್ನು ಸಮಾಜ, ನೀವು ಅದನ್ನ ಇಷ್ಟ ಅಂತ ಅನ್ಕೋಬೇಡಿ. Be strong enough. ಅಪ್ಪ ಅಮ್ಮಗಿಂತ ನಾನು ಯಾಕೆ ಪೇರೆಂಟ್ಸ್ ಸೆಂಟಿಮೆಂಟ್ ಚೆನ್ನಾಗಿ ಮಾತಾಡ್ತೀನಿ ಅಂದ್ರೆ, ವಿಧವೆ ಬಾಧೆ ಏನು ಅಂತ ಮುತ್ತೈದೆ ಹೆಂಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗುತ್ತಕ್ಕ ಅಲ್ವಾ? ವಿಧವೆ ಬಾಧೆ ಏನು ಅಂತ ಮುತ್ತೈದೆ ಹೇಳಕ್ಕಾಗುತ್ತಾ? ಸಮಾಧಾನ ಹೇಳ್ಬೋದಷ್ಟೇ. ತಂದೆ ತಾಯಿ ವ್ಯಾಲ್ಯೂ ಏನಂತ ಇಲ್ಲದೆ ಇರೋ ನನ್ನಂತ ಹುಡುಗರು ಹೇಳಿದ್ರೇನೆ ಈ ಸಮಾಜ ಕೇಳೋದು ಅಲ್ವಾ? ಇವತ್ತು ಎಲ್ಲ ಬ್ಯಾಂಕ್ಗಳ ಕ್ರೆಡಿಟ್ ಡೆಬಿಟ್ ಕಾರ್ಡ್ ಇದ್ದು ಮನೆಗೆ ಹೋಗಿ ಊಟ ಮಾಡು ಬಾ ಮಗ ಅಂತ ಕರಿಯಕ್ಕೆ ಅಮ್ಮ ಇಲ್ಲ ಅಂದ್ರೆ ಯಾವ ಕೋಟಿಗಳ ಆಸ್ತಿ ಕಟ್ಕೊಂಡು ಏನು ಮಾಡ್ತೀಯ ಮಗ? ಅದಕ್ಕೆ ನಿಮ್ಮಪ್ಪ ಗಟ್ಟಿಯಾಗಿದ್ದಾಗಲೇ ಅವ್ರನ್ನ ಸ್ವಲ್ಪ ಕಡಿಮೆ ಹರ್ಟ್ ಮಾಡು, ಜಾಸ್ತಿ ಹರ್ಟ್ ಮಾಡಬೇಡ. ಏನ್ ಪ್ರಾಬ್ಲಮ್ ಏನ್ ಗೊತ್ತಾ ಈ ಹುಡುಗರಿಗೆ? 10ರಿಂದ 20 ವರ್ಷ ನಮ್ಮಪ್ಪ ಗ್ರೇಟ್, 20ರಿಂದ 30 ವರ್ಷ ನಮ್ಮಪ್ಪ ಸೂಪರ್, 30ರಿಂದ 40 ವರ್ಷ ಸುಮ್ಮನೆ ಇರಪ್ಪ ನೀನು, 40ರಿಂದ 50 ವರ್ಷ ಅಮ್ಮ ಹೇಳಪ್ಪ ಅಪ್ಪನಿಗೆ ಎಲ್ಲದಕ್ಕೂ ತಲೆ ಹಾಕ್ತಾನೆ. 50-55 ವರ್ಷ ಆದ್ಮೇಲೆ ನನಗೆ ನಮ್ಮಪ್ಪ ಯಾವಾಗ ರೈಟ್ ಅನ್ಸ್ತಾನೆ ಗೊತ್ತಾ? ನಮ್ಮಪ್ಪ ನನಗೆ ರೈಟ್ ಅನ್ಸೋ ಅಷ್ಟೊತ್ತಿಗೆ ನನ್ನ ಮಗನಿಗೆ ನಾನು ರಾಂಗ್ ಆಗೋಗಿರ್ತೀನಿ ಸರ್. ಅಲ್ಲಿವರೆಗೂ ಎಲ್ಲ ಅರ್ಥ ಆಗುತ್ತೆ. ಅದಕ್ಕೆ 50 ವರ್ಷ ಬೇಕು, 50 ವರ್ಷ ಬೇಕು. ಚೆನ್ನಾಗಿ ಓದಿ, ಏನು ಪ್ರಯತ್ನ ಪಡ್ತೀರೋ ಸೀರಿಯಸ್ ಆಗಿ ಪಡಿ, ಡಿಸ್ಟರ್ಬ್ ಆಗಬೇಡಿ. ಕೆರಿಯರ್ ಭಾಳ ಮುಖ್ಯ.
ಬಹಳಷ್ಟು ಜನ ಹುಡುಗಿರೊಂದು ಅರ್ಥ ಮಾಡ್ಕೊಳ್ಳಿ, ಚಿಕ್ಕ ವಯಸ್ಸಲ್ಲಿ ನಿಮ್ಮಪ್ಪ ಬೈಕಲ್ಲಿ ಊರೆಲ್ಲ ಸುತ್ತಿಸಿರ್ತಾರೆ ನಿಮ್ಮನ್ನ. ಬೈಕಲ್ಲಿ ನಿಮ್ಮಪ್ಪ ಮುಂದೆ ಕೂರಿಸ್ಕೊಂಡು ಎರಡು ಹ್ಯಾಂಡ್ಲಿಂಗ್ ಇಟ್ಕೊಂಡು ಊರೆಲ್ಲ ಸುತ್ತಿಸಿರ್ತಾರೆ. ಬೆಳೆದ್ಮೇಲೆ ನಿಮ್ಮ ಗಂಡ ಸೀಟ್ ಹಿಂದೆ ಕೂರಿಸ್ಕೊಂಡು ಊರೆಲ್ಲ ರೌಂಡ್ ಆಗ್ತಾನೆ. ಇದ್ರ ಅರ್ಥ ಏನು ಗೊತ್ತಾ? ನಿಮ್ಮ ಅಪ್ಪನಿಗೊಬ್ಬನಿಗೆ ನಿನ್ ಮುಂದೆ.